ನಾ ತುಂಬಾ ಒಳ್ಳೆಯವನು, ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಹುಂಜ ಬಂದ್ರೆ ಸುಮ್ಮನೆ ಬಿಡಲ್ಲ. ನಾ ತುಂಬಾ ಒಳ್ಳೆಯವನು, ಚಾಕ್ಲೇಟ್ ತಿಮ್ಮಲ್ಲ, ಬ್ಯಾರೆ ತಿಂತಿದ್ರೆ ನಾನ್ ಸುಮ್ಮನಿರಲ್ಲ. ನಾನ್ ತುಂಬಾ ಒಳ್ಳೆಯವನು, ಲವ್ ಮಾಡಲ್ಲ. ಹಂಗಂತ ನಾನು ಪಕ್ಕದ ಹುಡುಗಿ ಬಂದ್ರೆ ಏನು ಮಾಡಲ್ಲ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಹೆಂಗಿದ್ರು ರಜಾ ಅಲ್ಲ ಸ್ಕೂಲಿಗೆ, ಊರೂರು ತಿರ್ಕೊಂಡು ಅವ್ರಿವ್ರ ಗಾಡಿ ಓಡಾಡ್ಕೊಂಡು ಆಮೇಲೆ ಅದು ಇದು ಹಾಕೊಂಡು ತಿನ್ಕೊಂಡು ಓಡಾಡ್ತಿದ್ದೀನಿ ನೆಮ್ಮದಿಯಾಗಿ. ಏನು ನಾನು ಇಷ್ಟೊತ್ತು ಪಡ್ಕೊಂಡ್ರು ನಮ್ಮ ಗುಂಡಜ್ಜಿ ಒಂದು ಮಾತಾಡಂಗಿಲ್ಲ. ಹಾ, ನಮ್ಮ ಅಜ್ಜಿ ಏನಾನ ಧ್ಯಾನ ಗಿನ ಮಾಡ್ತೈತ, ಇಲ್ಲ ಅಂದ್ರೆ ಮನ್ಗಿನ್ಕಣೈತ? ಅಲ್ಲ, ಎಲ್ಲಾರು ಮನ್ಕೊಂಡ್ರೆ ಒಜ್ಜು ಕೂಕೊಂಡು ತೂಗುಡಿಸೈತಲ್ಲ, ಅದ್ರಾಗೂ ತೂಗುಡ್ಸೋ ಬೀಳ್ತಿಲ್ಲ. ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂಕೊಂಡಿತ್ತು ಒಂದೇ ತಗಿನಿ. ರಾಮ ಭಗವಂತ, ನನಗೆ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡಕ್ಕೆ ಬರಲ್ವಲ್ಲ ಕೂಕಂಡು ಅದನ್ನು. ನಾನಂತೂ ಏನನ್ ಏನ್ ನಾನ್ ನಮ್ಮ ಅಜ್ಜಿ ಕುಕಂಡ್ ಕುಕಂಡೇ ಇದ್ರೆ ಮುಂದಕ್ಕೆ ಬಿದ್ದು ಮೂಗು ಲಟ್ಟಂತಂದು ಕುಡ್ಕೊಂತಿದ್ ನಾನು. ಅಜ್ಜಿ!
ಅಲ್ವಲ್ಲ, ಮನ್ಗೆಟ್ಟದ್ದು ಏನೋ ಭಯ ಭಕ್ತಿ ಐತಿ ನಿನ್ಗೊಂದ್ರ ಒಟ್ಟು? ಹಾ, ಕಣ್ಣಿಗೆ ಹಂಗೆ ಕುಟ್ಟದ್ ನೋಡ್ ಕಣ್ಣು. ಯಪ್ಪ, ಹೆಂಗ್ ನೋಯ್ತೈತಿ.
ಅಜ್ಜಿ, ಅದು ನೀನು ನಿದ್ದೆ ಮಾಡ್ತಿದ್ಯಾ, ತೂಗುಡಿಸ್ತಿದ್ಯಾ, ನನ್ ಗೊತ್ತಾಗಿಲ್ಲ. ನಾನು ಎದ್ದಾಸನ ಅಂತ ಬಂದೆ, ರಾಪಕ್ಕೊಂದ್ ತಗ್ಲತ್ತು. ಜೋರಾಗಿ ಏಟಾತೇನಜ್ಜಿ?
ಇಲ್ಲ ಪಾಪ, ಆಹಾ, ನಿಧಾನಕ್ಕೆ ಏಟ ಐತಿ ಹೇಳು. ಬಾಯಿ ಒಂದ್ರ ಒಟ್ಟು ನಿನ್ಗೂ ಹಂಗೆ ಕುಡ್ತೀನಿ, ಗೊತ್ತಾಗ್ತೈತಿ.
ಜಾಯ್, ಸುಮ್ಮನಿರಜ್ಜಿ.
ಇದ್ರ ಅಬ್ರಾಳ ಹೋಗ ಬರೀ ಇಂಥ ಮಾಡದೆ ಏನಾನ ಒಂದ್ ಕಿತಾಪತಿ ಮಾಡ್ತಿರ್ತೈತಿ.
ಬೈಬೇಡ ಕಣಜ್ಜ, ಯಾನ ಮಿಸ್ಟೇಕ್ ಆತ ಹೇಳು ಅಜಾಯ್.
ಹ್ಮ್, ಏನ್ ಬಗ್ಳು?
ನಾನೇ ನಾಯಿ ಬೊಗ್ಲಕ್ಕೆ?
ಹ್ಮ್, ಶಿಳ್ನಾಯಿ ಅನ್ಕ.
ಹೋಗ್ಲಿ, ಯಾವ ನಾಯಿ ಅನ್ಕ. ಮೊನ್ನೆ ಚನ್ನಪ್ಪಂಗೆ 100 100 ರೂಪಾಯಿ ಕೊಡ್ತೀನಿ ಅಂತಂದ್ಬಿಟ್ಟು ದುಡ್ಡೆಲ್ಲ ಹಾಕೊಂಡು ಕೊಟ್ರಲ್ಲ ಅಜ್ಜಿ, ನನ್ಗಂತೂ ಸಖತ್ ಖುಷಿ ಆಯ್ತು. ನೀನೆಷ್ಟು ಹೃದಯವಂತೆ ಕಣಜ್ಜಿ.
ಸುಮ್ಮನೆ ಎದ್ದು ಹೋದ್ರೆ ಸರಿಯಾಗೈತ್ ಪಾಪ, ಇಲ್ಲ ಅಂದ್ರೆ ಏನಲ್ಲ ಮತ್ತೀಗ ಸರಿಯಾಗಿ ನೋಡು, ಪರ್ಕೆ ತಗೊಂಬಂದ್ಬಿಟ್ಟು ಸರಿಯಾಗಿ ಬಡ್ದ್ಬಿಡ್ತೀನಿ ನೋಡು.
ಅಲ್ಲ ಕಣಜ್ಜಿ, ನಾನು ನಿನ್ನನ್ನು ವಾಗ್ಲಿರ ಬೈತಲ್ಲಜ್ಜಿ.
ಯಾತು? ನೀನ್ ಮಾಡಿದ ಕೆಲ್ಸಕ್ಕೆ ನಾನ್ ದುಡ್ಡು ಕೊಟ್ಟಿರೋದು.
ಯಾಕೋ ನಮ್ಮ ಅಜ್ಜಿ ನೀನ್ ಮಾಡಿರೋ ಕೆಲ್ಸಕ್ಕೆ ಅಂತೈತಿ, ಏನೋ ಅನುಮಾನ ಗಿನ್ಮಾನ ಬಂದ್ಬಿಡ್ತಾ? ಅಜ್ಜಿ, ಯಾಕೆ ಹಂಗಂತೀಯ?
ಅಲ್ವಲ್ಲ ಓಟು ಬಿಟ್ಟದ್ದೆ, ನಿನಗೇನ ಮಾನ ಮರ್ಯಾದೆ ಐತಿ? ಆ ರಂಗಣ್ಣ ಮಾವಿನಕಾಯಿ ಕಿತ್ಕೊಡ್ತಾನೆ, ಒಂದ್ ಶೀಲ ಕೊಡ್ತಾನೆ ಅಂತಂದು ತಕೊಂಡೋಗ್ಬಿಟ್ಟು ಆ ಚನ್ನಪ್ಪಂಗೆ ಯಾಮಾರಿಸ್ಬಿಟ್ಟು ಇಬ್ರು ನನ್ನ ಮೂಟೆ ಕಿತ್ಕೊಂಡು ಬಂದಿದ್ದೀರಲ್ಲ. ಅದ್ರಾಗೆ ಯಾರ ನಾಲ್ಕು ಜನ ಹೆಂಗಸ್ರು ಕೀಳ್ತಿದ್ರು, ನಾಲ್ಕು ಜನ ಹುಡುಗರು ಕೀಳ್ತಿದ್ರಂತ ಸುಳ್ಳು ಹೇಳ್ಬಿಡ್ತು ಕಿತ್ಕೊಂಬಂದಿದ್ದಲ್ಲ. ನಿನ್ಗೆ ಎಷ್ಟೈತಲ್ಲ ಮತಿ ನಿನಗೆ?
ಅಜ್ಜಿ, ನಿನಗೆ ಯಾರು ಹೇಳಿದ್ದು? ರಂಗಣ್ಣನೇ ಕೊಟ್ಟಿದ್ದು.
ಎಲ್ಲ ಎಲ್ಲ ಗಂಡ್ಸೆ, ನನ್ ಮುಂದುಟ್ಟಿರೋ ಕುಂದಿ ನೀನು. ನೀನ್ ಏನ್ ಮಾಡ್ಸಂತ ನಂಗೆ ಗೊತ್ತಾಗಲ್ವೇ? ಮೊನ್ನೆ ರಂಗಣ್ಣ ಸಿಕ್ಕಿದ್ದ, ಕೇಳ್ದೆ. ಅಜಯ್ ಸುಮ್ಮನಿರು, ನಾವೇ ಬ್ಯಾರೆ ಕೊಟ್ಟಿದ್ದೀವಿ, ಅದ್ರಾಗ ಅಷ್ಟೊಂದು ಮಾವಿನಕಾಯಿನೇ ಇಲ್ಲ, ನಿಮ್ಮ ಹುಡುಗನೇ ಸಿಕ್ಕಿಲ್ಲ, ಎಲ್ಲ ಸುಮ್ಮನೆ ಕಾಗೆ ಆರ್ಸೈತಿ ಹೇಳತ್ತಾಗಿ ಅಂತಂದ ಅಂದ್ಯವನೇ.
ಅಯ್ಯೋ ನನ್ನ ಹಣೆ ಬಾರಕಿ, ಎಲ್ಲರೂ ಎಂತೆಂತ ಸುಳ್ಳು ಹೇಳ್ತಾರೆ. ನಾನು ಹೇಳೋದು ಅಪರೂಪಕ್ಕೊಂದು ಸುಳ್ಳು, ಅದು ಕೂಡ ನನಗೆ ಹಿಂಗ್ ರಿವರ್ಸ್ ಹೊಡಿತೈತಲ್ಲಪ್ಪ.
ಆವಾಗಲೇ ಗೊತ್ತಾಯ್ತು ನಿಂದೇ ಇದು ಕಿತಾಪತಿ ಅಂತಂದು. ಏನ್ ಮಾಡ್ತೀಯ, ನಾನು 300 ರೂಪಾಯಿ ಕೊಟ್ಟಿದ್ದೀನಿ, ಎಲ್ಲಾರ್ದಾಗ 100 100 ರೂಪಾಯಿ ಹಾಕ್ಸಿ. ನೀನು ಮಾಡಿರೋ ಕೆಲ್ಸಕ್ಕೆ ನಾನು ನೀನು ದುಡ್ಡು ಕೊಡಂಗಾಗೈತಿ. ಇನ್ನೇನು ಗೊತ್ತಿದ್ದು ಗೊತ್ತಿದ್ದು ಹಂಗೆ ತಿಂದ್ರೆ ದೇವ್ರ ಮೆಚ್ಚಲ್ವಲ್ಲಪ್ಪ, ಅದಕ್ಕೆ.
ಅಜಯ್, ಏನೋ ತಪ್ಪಾತ್ ಬಿಡಜ್ಜಿ, ನಾನು ಅವತ್ತೇ ಅನ್ಕಂಡೆ, ಸೊ ಇನ್ನೊಂದಿನ ಹಿಂಗೆ ಮಾಡಬಾರ್ದು ಅಂತಂದು. ನಾನಿನ್ನ ಮೂಟ್ ಮೂಟೆ ಕಿತ್ಕೊಂಬರಲ್ಲ ಹೇಳು.
ಇನ್ನೇನು ಒಂದೆರಡು ಕಿತ್ಕೊಂಬಚ್ಚ?
ಇಲ್ಲ ಹೇಳು. ಅಜಯ್, ಇನ್ಮೇಲೆ ಹೇಳ್ತೀನಿ ನೋಡು, ನಾನು ಅಕಸ್ಮಾತ್ ಯಾವತ್ತನ ಕಳ್ತನ ಮಾಡಿರೋನು ಹೇಳಿದ್ದು, ನಾನು ಮಾಡ್ತೀನಿ ಅಂತ ಹೇಳ್ತಿಲ್ಲ. ನನಗೆ ಎಷ್ಟು ಬೇಕಾ ಅಷ್ಟೇ ಅಷ್ಟು ಮಾತ್ರ ಕಿತ್ಕೊಂಬರ್ತೀನಿ. ಇನ್ನ ಜಾಸ್ತಿ ಅತಿ ಆಸೆ ಗತಿಗೇಡಮ್ಮಂಗೆ ಜಾಸ್ತಿ ಕಿತ್ಕೊಂಬರಲ್ಲ ಕಣಜ್ಜಿ, ಯಾತನ ಆಗ್ಲಿ ಅಷ್ಟೇ. ಸಾರಿ ಕಣಜ್ಜಿ, ಪಾಪ ನನ್ನಿಂದ 300 ರೂಪಾಯಿ ಖರ್ಚಾತ್ ನಿಂಗೆ.
ಅಲ್ವಲ್ಲ ಪಾಪ, ಯಾರನ್ನ ನೋಡಿದ್ರೆ ಮಾನ ಮರ್ಯಾದೆ ಇರೋದೆ.
ಅಜಯ್, ತಪ್ಪಾತಂತ ಹೇಳಲಿಲ್ವೇನಜ್ಜ?
ತಪ್ಪಾತಂತೆ ತಪ್ಪಾತು, ಏನನ್ ಗೊತ್ತಾದ್ರೆ ಐತೆ ಅವಾಗ.
ಅಜಯ್, ಅವನ್ ಕಿರಣಂಗೂ ನನ್ಗೂ ಇವಾಗ ನಿನ್ಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ ಗೊತ್ತೇ.